ಈ ವಸ್ತುವನ್ನ ಹುಡುಗರು ಮುಚ್ಕೊಂಡು ಓಡಾಡ್ತಾರೆ, ಹುಡುಗಿಯರು ತೋರ್ಸ್ಕೊಂಡು ಓಡಾಡ್ತಾರೆ.
ಗೊತ್ತಿಲ್ಲ.
ಏಯ್, ಗೊತ್ತಿದೆ.
ಆಟಿಟ್ಯೂಡ್.
ಏನದು?
ಅಟಿಟ್ಯೂಡ್.
ಓ, ಹಾಗಲ್ಲ. ಹುಡುಗರು ಮುಚ್ಕೊಂಡು ಓಡಾಡ್ತಾರೆ, ಹುಡುಗಿಯರು ಮಾತ್ರ ತೋರ್ಸ್ಕೊಂಡು ಓಡಾಡ್ತಾರೆ.
ಗೊತ್ತಿಲ್ಲ ರೀ.
ಗೊತ್ತಿಲ್ಲ.
ಬರ್ತಿದೆ ಆನ್ಸರ್. ಏಯ್, ಹುಡುಗಿಯರು ಏನೇನ್ ತೋರ್ಸ್ಕೊಂಡು ಓಡಾಡ್ತಾರೆ ಹೇಳ್ರಿ.
ಏನ್ ತೋರ್ಸಿಲ್ಲ?
ಫೇಸ್.
ಅದು ಹುಡುಗರು ಕೂಡ ತೋರ್ಸ್ಕೊಂಡೆ ಓಡಾಡೋದು.
ಗೊತ್ತಿಲ್ಲ ರೀ.
ಏನ ಕ್ಲೂ ಕೊಡ್ರಿ. ಕ್ಲೂ.
ಗೊತ್ತಿಲ್ಲ ರೀ.
ಗೊತ್ತಿಲ್ಲ ಮ್ಯಾಮ್.
ಪರ್ಸ್.
ಓ.
ಏನ್ರಿ?
ಪರ್ಸ್.
ಪರ್ಸ್.
ಹಾ.
ಏನ್ ಅನ್ಕೊಂಡಿದ್ರಿ?
ನಾ ಏನ್
ನಾವೇನ?
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ನಿಮ್ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಲಕ್ಷ್ಮಿ.
ನಾ ಅಕ್ಷತಾ.
ಮೈಕ್ ಹತ್ರ ಇಟ್ಕೊಂಡ್ ಮಾತಾಡಿ.
ಅಕ್ಷತಾ.
ಲಕ್ಷ್ಮಿ.
ಓಕೆ, ಏನ್ ಮಾಡ್ತಿರೋದು?
Paramedical.
Diploma paramedical.
Okay, so ಕೆಲವೊಂದು ಫನ್ನಿ ಕ್ವಶನ್ಸ್ ಕೇಳ್ತೀವಿ. ಓಕೆ, ಅಂಗಡಿಯಲ್ಲಿ ಸಿಗದ ಜಾಮ್?
Traffic jam.
Wow! ಈ ವಸ್ತು ಹೊರಗಡೆ ಫ್ರೀ ಆಗಿ ಸಿಗುತ್ತೆ, ಹಾಸ್ಪಿಟಲ್ ಅಲ್ಲಿ ಅಮೌಂಟ್ ಕೊಟ್ಟು ಖರೀದಿಸ್ತೀವಿ, ಹಣ ಕೊಟ್ಟು ಖರೀದಿಸ್ತೀವಿ.
ಸಲೈನ್. ಸಲೈನ್.
ಹೊರಗಡೆ ಎಲ್ಲಿ ಸಿಗ್ತಾವ್ರಿ ಅದು?
ಬೈಕ್ಸ್. ಬೈಕ್ಸ್, ಗಾಡಿ.
ಹಾ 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 ಈ ವಸ್ತು ಹೊರಗಡೆ ಫ್ರೀ ಆಗಿ ಸಿಗುತ್ತೆ, ಹಾಸ್ಪಿಟಲ್ ಅಲ್ಲಿ ನಾವು ಅಮೌಂಟ್ ಕೊಟ್ಟು ಖರೀದಿಸ್ತೀವಿ.
ಬ್ಲಡ್. ಊಟ. ಊಟ.
ಕೂದ್ಲಾ?
ಊಟ.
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 ಇಲ್ಲ ಇಲ್ಲ ಇಲ್ಲ, ನೀವ್ ಅದಿಲ್ದ ಬದುಕಲ್ಲ.
ನೀರು ಅಲ್ಲ, ಗಾಳಿ.
ಆ?
ಗಾಳಿ.
ಹಾ, ಆಕ್ಸಿಜನ್.
ಆಕ್ಸಿಜನ್.
ಆಕ್ಸಿಜನ್ ಅಲ್ಲಿ ಒಳಗಡೆ ಏನಿರುತ್ತೆ? ಗಾಳಿನೇ ಇರುತ್ತಲ್ಲ. ನೀರಿನಲ್ಲಿ ಹುಟ್ಟಿ ನೀರಿನಲ್ಲಿ ಸಾಯೋ ವಸ್ತು?
ಮೀನು.
ಮೀನು.
ಆ?
ಮೀನು.
ಹಾವು.
ಇಲ್ಪ, ನಮ್ ಸಾರ್ನ್ಯಾಗು ಸಾರ್ತೈತೆ.
ಹಾವು.
ಅದು ಭೂಮಿ ಮ್ಯಾಗೂ ಇರ್ತೈತಿ.
ಸ್ವಿಮ್ಮಿಂಗ್.
ಗೊತ್ತಿಲ್ಲ ಮ್ಯಾಮ್.
ಟ್ರೈ ಮಾಡಿ, ಟ್ರೈ ಮಾಡಿ, ನಾವು ಡೈಲಿ ಯೂಸ್ ಮಾಡ್ತೀವಿ.
ಫೋನ್. ಫೋನ್ ಅಲ್ಲ.
ಫೋನ್ ನೀರ್ನ್ಯಾಗ ಹುಟ್ಟತೈತಾ?
ಇಲ್ಲ.
ನೀರ್ದಾಗ.
ನೀರ್ನಲ್ಲಿ ಹುಟ್ಟಿ ನೀರಲ್ಲಿ ಸಾಯುತ್ತೆ.
ನೀರ.
ಆಪ್ಷನ್ ಕೊಟ್ರೆ ನಾವ್ ಹೇಳ್ತೀವ್ರಿ. ಆಪ್ಷನ್.
ಕೊಡ್ರಿ.
ಆಪ್ಷನ್ ಕೊಡ್ಲಾ? ಓಕೆ, ನಾ ಕ್ಲೂ ಕೊಡ್ತೀನಿ. ಇದನ್ನ ನಾವು ಡೈಲಿ ಯೂಸ್ ಮಾಡ್ತೀವಿ.
ಗೊತ್ತಿಲ್ಲ, ಗೊತ್ತಿಲ್ಲ.
ಡೈಲಿ ಅಡಿಗೆಗೆ ಯೂಸ್ ಮಾಡ್ತೀವಿ.
ಉಪ್ಪು, ಉಪ್ಪು.
ಹುಡುಗಿಯರು ಚೂಡಿದಾರದ ಕೆಳಗಡೆ ಏನ್ ಹಾಕ್ತಾರೆ?
ಚಪ್ಪಲ್, ಶೂಸ್, ಚಪ್ಪಲ್ ಹಾಕ್ತಾರ.
ಶೂ ಹಾಕ್ತಾರಿ, ಚಪ್ಪಲ್ ಹಾಕ್ತಾರ.
ಚೈನ್.
ಬಟ್ ಏನೇ ಅಂದ್ರು ಕೂಡ ನೀವು ಟ್ಯಾಲೆಂಟೆಡ್.
ಹೌದಾ? Thank you.
Correct answer.
Correct.
Correct answer.